ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಡಿಕೆಗೆ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಬೆಂಬಲ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕುರಿತು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿಕೆಗೆ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯರುಗಳು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಹೋರಾಟ ಸಮಿತಿಯ ಸದಸ್ಯರು, ಹಲವು ದಶಕಗಳಿಂದ ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗುತ್ತಿದೆ. ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕೆಂದು ಹೋರಾಟ ದಶಕಗಳಿಂದ ನಡೆಯುತ್ತಿದೆ. ಎಷ್ಟೋ ಸರ್ಕಾರಗಳು ಬಂದು ಹೋದರೂ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಲು ಆಸಕ್ತಿ ತೋರುತ್ತಿಲ್ಲ. ಈ ಕಾರಣಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾದರೆ ಚಿಕ್ಕೋಡಿ ಕೂಡ ಜಿಲ್ಲೆ ಆಗುತ್ತದೆ ಎಂದು ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸಂಜು ಬಡಿಗೇರ ಹೇಳಿದರು. ಬಳಿಕ ಸಮಾಜ ಸೇವಕರು ಹಾಗೂ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಕಾರ್ಯದರ್ಶಿ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ, ಕಾಗವಾಡ ಶಾಸಕ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಕುರಿತು ಹೇಳಿಕೆ ನೀಡಿದ್ದು ಸ್ವಾಗತಾರ್ಹವಾಗಿದೆ. ಉತ್ತರ ಕರ್ನಾಟಕಕ್ಕೆ ಯಾವಾಗಲೂ ಮಲತಾಯಿ ಧೋರಣೆ ಆಗುತ್ತಿದೆ. ದಕ್ಷಿಣ ಕರ್ನಾಟಕದಲ್ಲಿ ಹತ್ತು ಕಿಲೋಮೀಟರ್ಗೊಂದು ಜಿಲ್ಲೆ ಇವೆ. ಆದ್ರೆ ಬೆಳಗಾವಿ ಜಿಲ್ಲೆಯು ಇಷ್ಟೊಂದು ದೊಡ್ಡದಾಗಿದ್ರೂ ಕೂಡ ಯಾಕೆ ವಿಭಜನೆ ಆಗುತ್ತಿಲ್ಲ? ಈ ಕಾರಣಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರುದ್ರಯ್ಯ ಹಿರೇಮಠ್, ಅಮೂಲ ನಾವಿ, ಸಿದ್ರಾಮ ಕರಗಾವೆ, ರಮೇಶ್ ಡೆಂಗೇರ್, ಜಕ್ಕಪ್ಪ ಬಿಳಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆ, ಪ್ರತ್ಯೇಕ ರಾಜ್ಯ ಬೇಕಂತ ಆ, ನಮ್ಮ ರಾಜು ಕಾಗೇರಿ ಸಾಹೇಬ್ ಕೇಳಿದರು. ಅದಕ್ಕೆ ಅದು ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಆ, ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತ ಒಂದು ಕಾಯ್ದೆ ಮಾಡಿರ್ತಾರೆ ಸರ್ಕಾರ, ಕಾಯ್ದೆ ಮಾಡಿ ಆ ಕಾಯ್ದೆ ಪ್ರಕಾರ ಅನುದಾನ ಕೊಡಾಕತ್ತಿಲ್ಲ ಇವರು, ಅಭಿವೃದ್ಧಿಗೆ ಆಗಾಕತ್ತಿಲ್ಲ. ಪ್ರತಿಯೊಂದು ವಿಷಯದಾಗ ಇವರು ಮಲ್ತಾಯಿ ಧೋರಣೆ ತೋರ್ಸ್ಕೊತ ಬಂದರು. ಆ, ರಾಜಕೀಯ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಕ್ಷೇತ್ರ ಇರ್ಬೋದು, ಆ, ಯೋಜನೆಗಳು ಇರ್ಬೋದು, ಎಲ್ಲಾನು ಆ, ದಕ್ಷಿಣ ಭಾಗಕ್ಕೆ ಅವ್ರ ಹೆಚ್ಚು ಒತ್ತು ಕೊಡುವಂಥ ಕೆಲಸ ಮಾಡ್ತಾರು. ಈಗ ಇಲ್ಲಿ ಆ, ಕೆಲವೊಂದಷ್ಟು ರಾಜ್ಯ ಮಟ್ಟದ ಆ, ಸರ್ಕಾರಿ ಕಚೇರಿಗಳು ಬೇಕಂತ ಕಳೆದ ಒಂದು ಹತ್ತಾರು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದು ಇವತ್ತಿನವರೆಗೂ ಯಾವ ಒಂದು ರಾಜ್ಯ ಕಚೇರಿನೂ ಕೂಡ ಬಂದಿಲ್ಲ. ಮತ್ತು I T B T ಬೇಕಂತನೂ ಕೇಳಿದೆವು ನಾವು, ಅವತ್ತು ಅದನ್ನು ಕೊಡಾಕ್ತಾ ಇರಲಿಲ್ಲ. ಆ, ಇದನ್ನ ಇದನ್ನೆಲ್ಲ ನೋಡಬೇಕಾದ್ರೆ ಅದನ್ನ ಆ, ನಾವು ಖಂಡಿಸ್ಬೇಕಾಗ್ತೈತಿ ಮತ್ತು ಪ್ರತ್ಯೇಕ ರಾಜ್ಯ ಕೇಳುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗ್ತೈತಿ. ನಾವು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಆ, ಒಂದು ವೇಳೆ ಚಿಕ್ಕೋಡಿ ಜಿಲ್ಲಾ ನೀವು ಮಾಡಾಕ ಹಿಂದೆ ಸರ್ದಂದ್ರೆ ನಾವು ಪ್ರತ್ಯೇಕ ರಾಜ್ಯಕ್ಕೆ ಆ, ಬೆಂಬಲ ಕೊಡ್ಬೇಕಾಗ್ತೈತಿ, ಬೇಡಿಕೆ ಬೇಡಿಕೆ ಇಡ್ಬೇಕಾಗ್ತೈತಿ. ಮತ್ತು ನೀವು ಮಾಡಲಿಲ್ಲ ಅಂದ್ರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಉಗ್ರ ಹೋರಾಟ ಮಾಡೋಕ್ಕೂ ನಾವು ಸಿದ್ಧರಾಗಿದ್ದೀವಿ ಅಂತ ಹೇಳ್ತೀವಿ ಸರ್.
ಅಭಿವೃದ್ಧಿ ಎಲ್ಲ ದಕ್ಷಿಣ ಕರ್ನಾಟಕದಾಗ ಆಗೈತೆ ಅದು. ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಗಂತೂ ಮಹಾ ಇದು ಮಾಡತ್ತಾರ ಅಂದ್ರೆ ಮಲ್ತಾಯಿ ಧೋರಣೆ ಬ ಸಾಕಷ್ಟು. ಈಗ ನೋಡಿರಿ, ದಕ್ಷಿಣದಾಗ ಹೋದ್ರೆ ನೀವು ಹತ್ತು ಲಕ್ಷ ಜನಸಂಖ್ಯೆದೊಳಗೆ ಐದು ಹತ್ತು ಕಿಲೋಮೀಟ್ರ್ ಒಂದೊಂದು ಜಿಲ್ಲಾಗಳಾಗಿದಾವೆ.
ಕರ್ನಾಟಕ ರಾಜ್ಯದಾಗ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಮಾಡಿರಿ ಅಂತಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹೋರಾಟ ಇದ್ರೂ ಸುದ್ದ ಮಾಡಾಕ್ತಾ ಇರಲಿಲ್ಲ. ಈಗ ನಮ್ಮದು ದೊಡ್ಡ ಅನ್ಯಾಯ ಆಗೈತೆ ರೀ. ಯಾಕಂದ್ರೆ ಐವತ್ತು ಲಕ್ಷ ಜನಸಂಖ್ಯೆಯಲ್ಲಿ ಹತ್ತು ಲಕ್ಷ ಜನಸಂಖ್ಯೆಯಲ್ಲಿ ಐವತ್ತು ಲಕ್ಷ ಜನಸಂಖ್ಯೆ ಅಂದ್ರೂ ಒಂದೇ ಅಖಂಡ ಆ, ಬೆಳಗಾವಿ ಜಿಲ್ಲೆ ಇಟ್ಟಿದ್ದಾರೆ. ಇದು ವಿಭಜನೆ ಮಾಡಾಕ್ತಾ ಇರಲಿಲ್ಲ. ಮತ್ತು ಉತ್ತರ ಕರ್ನಾಟಕದಾಗ ವಿಶೇಷವಾಗಿ ಜನಪ್ರತಿನಿಧಿಗೆ ಒಂದು ಇಚ್ಛಾಶಕ್ತಿ ಕೊರತೆ ಐತ್ರಿ. ಇಚ್ಛಾಶಕ್ತಿ ಇಲ್ಲ ಇವರಿಗೆ. ದಕ್ಷಿಣದವ್ರು ಹಂಗೆ ಹೋರಾಟ ಮಾಡಿ ಅವ್ರಿಗೆ ಏನು ಬೇಕಾದ್ರೆ ಪಡ್ಕೋತಾರೋ ಹಂಗೆ ಹೋರಾಟ ಮಾಡಿ ಪಡ್ಕೊಳಕ್ಕೆ ಆಗಲಿಲ್ಲ. ಇದು ಈ- ಈ ದೃಷ್ಟಿಯಿಂದ ನೋಡ್ಕೊಂಡು ಉತ್ತರ ಕರ್ನಾಟಕ ಆ, ರಾಜ್ಯಕ್ಕೆ ಅನ್ಯಾಯ ಆಗಬಾರ್ದು ಅಂತೇಳಿ ಕಾಗವಾಡ ಶಾಸಕರಿಗೆ ರಾಜು ಕಾಗೆ ಏನೈತಿ ಪ್ರತ್ಯೇಕ ರಾಜ್ಯ ಬೇಕಂತ ಬೇಡಿಕೆ ಇಟ್ಟಿದ್ದಾರೆ. ಇದು ಸ್ವಾಗತಾರ್ಹ ಐತಿ. ನಮ್ಮ ಚಿಕ್ಕೋಡಿ ಜಿಲ್ಲಾ ಮಾಡ್ತಿದ್ವಿ, ಈಗಾಗಲೇ ಹೇಳ್ಕೊತ ಬಂದಿದ್ದರು. ಈ ಡಿಸೆಂಬರ್ ಒಳಗೆ ಆಗ್ಬೇಕಂತ ಈಗಾಗಲೇ ಕೇಂದ್ರ ಸರ್ಕಾರ ಸುದ್ದಿ ಹೇಳಿದ್ದಾರೆ. ಆ, ಜಿಲ್ಲೆ ವಿಭಜನೆ, ಪಂಚ ಗ್ರಾಮ ಗ್ರಾಮ ಪಂಚಾಯತ್ ವಿಭಜನೆ ಎಲ್ಲ ಮಾಡೋದಿತ್ತಂದ್ರೆ ನೀವು ಡಿಸೆಂಬರ್ ಒಳಗೆ ಮಾಡ್ಕೋಬೇಕಂತ ಈಗಾಗಲೇ ಅವ್ರು ಡೆಡ್ಲೈನ್ ಕೊಟ್ಟಿದ್ದರು. ಮತ್ತು ಮೂವತ್ತೊಂದರೊಳಗೆ ಇವ್ರು ಕರ್ನಾಟಕ ರಾಜ್ಯದವ್ರು ಐತಿ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಮಾಡಬೇಕು. ಮಾಡಲಿಲ್ಲ ಅಂತಂದ್ರೆ ನಾವು ರಾಜ್ಯಕ್ಕಾಗಿ ಸಾಹೇಬ್ರಿಗೆ ಅಂತ ಬೆಂಬಲ ಕೊಡ್ತೀವೋ ಮತ್ತು ಕಿತ್ತೂರು ಕರ್ನಾಟಕ ಉತ್ತರ ಕರ್ನಾಟಕದಂತೆ ಪ್ರತ್ಯೇಕ ರಾಜ್ಯ ಬೇಡ್ತೇವೆ. ತೆಲಂಗಾಣ ಮಾಧ್ಯಮದೊಳಗೆ ನಾವು ಹೋರಾಟ ಮಾಡ್ತೇವೆ. ಬ ಬರೋದು ವಿಷಯದೊಳಗೆ ಏನೈತಿ ನಮಗೆ ಪ- ಪ್ರತ್ಯೇಕ ಆ, ರಾಜ್ಯ ಆಗಲೇಬೇಕು.